Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇ ಕಡಲೆಬೇಳೆ ಮಸಾಲೆ ವಡೆ ಹೋಟ್ಲ ಸ್ಟೈಲಲ್ಲಿ ಮಾಡ್ತಾ ಇರೋದು. ತುಂಬ ರುಚಿಯಾಗಿ ಬರುತ್ತೆ. ಹೋಟೆಲಲ್ಲಿ ಯಾವ ರೀತಿ ಸಿಗುತ್ತೋ ನಿಮಗೆ ಕಡಲೆಬೇಳೆ ಮಸಾಲೆ ವಡೆ ಅದೇ ರೀತಿ ಬರುತ್ತೆ. ಮನೆಯಲ್ಲೇ ಮಾಡ್ಕೋಬೋದು. ಚಳಿ ಮಳೆ ಇದ್ದಾಗ ಆರಾಮಾಗಿ ಮಾಡಿಕೊಂಡು ಇದನ್ನು ತಿನ್ಬೋದು. ತುಂಬ ರುಚಿಯಾಗಿದೆ, ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಅರ್ಧ kg ಕಡಲೆಬೇಳೆನ 1ರಿಂದ 2 ಅವರು ನೆನೆಯೋಕೆ ಇಟ್ಕೊಂಡಿದ್ದೆ. ಜಾಸ್ತಿ ನೆನಿಬಾರ್ದು, ಇದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. 2 ಅವರ್ ನೆಂದರೆ ಸಾಕು. ಒಂದು ಅರ್ಧ kgಯಷ್ಟು ನಾನು ನೆನೆಯೋಕೆ ಇಟ್ಕೊಂಡಿದ್ದು ನೋಡ್ತಾ ಇರ್ಬೋದು. ಹಿಂಗೆ ಕಟ್ ಮಾಡಿದ್ರೆ ಈ ರೀತಿ ಎರಡು ಇದಾಗಬೇಕು, ಅಷ್ಟೇ ಸಾಕು. ಜೊತೆಗೆ ನಾನು ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೆ. ಯಾಕೆಂದರೆ ಕ್ರಿಸ್ಪಿ ಆಗಿ ಬರಬೇಕು ಅಂದರೆ ಕಡಲೆಬೇಳೆ ವಡೆ ಅಕ್ಕಿನ ನೆನೆ ಹಾಕ್ಬಿಟ್ಟು ರುಬ್ಕೋಬೇಕು. ಇವಾಗ ಎರಡು ನೆನೆ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆನ ರುಬ್ಕೊಳ್ಳೋದು. ಮಸಾಲೆ ವಡೆ ಆಗಿರೋದ್ರಿಂದ ಮಸಾಲೆನ ರುಬ್ಕೋತಾ ಇದ್ದೀನಿ. ಇಲ್ಲಿ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡು 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡಾದಮೇಲೆ ಇಲ್ಲಿ 5ರಿಂದ 6 ಹಸಿಮೆಣ್ಸಿನ್ಕಾಯಿ, 3ರಿಂದ 4 ಒಣಮೆಣ್ಸಿನ್ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಪೀಸಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ಚಕ್ಕೆ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ಸೋಂಪು ಬರುತ್ತಲ್ಲ, ಸೋಂಪು ಕಾಳು, ಅದನ್ನು ಫ್ಲೇವರ್ಗೋಸ್ಕರ ಸ್ವಲ್ಪ ಸ್ವಲ್ಪನ ಹಾಕೋತಾ ಇದ್ದೀನಿ. ಅದು ಹಾಕೊಂಡ್ಮೇಲೆ ಇಲ್ಲಿ 1 ಇಂಚಷ್ಟು ಶುಂಠಿನ ಸಿಪ್ಪೆ ತೆಗೆದು ನೀಟಾಗಿ ತೊಳೆದ್ಬಿಟ್ಟು ಈ ಥರ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಇಷ್ಟೇ ಮಸಾಲೆಗೆ ಇಲ್ಲಿ ಅಕ್ಕಿ ನೆನೆಯೋಕ್ಕೆ ಇಟ್ಕೊಂಡಿದ್ನಲ್ಲ ಅದನ್ನು ಈ ಮಸಾಲೆ ಒಳಗಡೆನೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ನೀರು ಹಾಕ್ತೇನೆ ನೀಟಾಗಿ ರುಬ್ಕೊಂಡು ಇವಾಗ ಇದನ್ನು ಬರಬೇಕು. ಸ್ವಲ್ಪ ತರ್ತರಿಯಾಗೇ ರುಬ್ಕೋಬೇಕು, ನೀರು ಹಾಕ್ಬಾರ್ದು. ನೋಡ್ತಾ ಇರ್ಬೋದು, ಇವಾಗ ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟಾದರೆ ಸಾಕು. ಇವಾಗ ನಾನು ರುಬ್ಕೊಂಡಿದ್ದೀನಲ್ಲ, ಇದರೊಳಗೇ ನಾನು ಕಡಲೆಬೇಳೆನ ಹಾಕ್ಕೊಂಡು ರುಬ್ಕೋತೀನಿ. ನೋಡ್ತಾ ಇರ್ಬೋದು, ನೀರೆಲ್ಲ ತೆಗೆದಿಟ್ಕೊಂಡು ನೀಟಾಗಿ ನೀರಿಲ್ದಂಗೆ ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ ಕಡಲೆಬೇಳೆನ. ಇದನ್ನು ಇವಾಗ ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದರೊಳಗಡೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಬಿದ್ರಂತೂ ನೀಟಾಗಿ ಬರಲ್ಲ ಇದು ವಡೆ. ಸ್ವಲ್ಪ ತರ್ತರಿಯಾಗಿ ರುಬ್ಬಬೇಕು, ನೀರು ಸ್ವಲ್ಪನೂ ಹಾಕ್ಬಾರ್ದು ಇದಕ್ಕೆ. ನೋಡ್ತಾ ಇರ್ಬೋದು, ಈ ರೀತಿ ತರ್ತರಿಯಾಗಿ ಒಂದೊಂದು ಕಾಳು ಹಂಗೆ ಇದೆ ನೋಡ್ತಾ ಇರ್ಬೋದು. ಈ ರೀತಿ ನಾನು ರುಬ್ಕೊಂಡು ಬಂದಿದ್ದೀನಿ. ಇದನ್ನು ನಾನು ಒಂದು ಪಾತ್ರೆಗೆ ಎತ್ತಿ ಇಟ್ಕೋತೀನಿ ನೀಟಾಗೆ. ನೋಡ್ತಾ ಇರ್ಬೋದು, ಈ ರೀತಿ ರುಬ್ಕೊಂಡಿರೋದೆಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಕಿರುವಂತಹ ಕಡಲೆಬೇಳೆ ಎಲ್ಲನೂ ನಾನು ಇದೇ ರೀತಿ ತರ್ತರಿಯಾಗಿ ರುಬ್ಕೋತೀನಿ. ನೋಡ್ತಾ ಇರ್ಬೋದು, ಎಲ್ಲ ಕಡಲೆಬೇಳೆನೂ ಈ ರೀತಿ ರುಬ್ಕೊಂಡು ಬಂದಿದ್ದೀನಿ, ತರ್ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ.
ನೀವು ಅಕ್ಕಿ ಹಾಕೊಂಡು ರುಬ್ಬೋದ್ರಿಂದ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸಬ್ಸಿಗೆ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು 1 ಕಪ್ಪಷ್ಟು ಸಣ್ಣದಾಗಿ ಹಚ್ಕೊಂಡು ಹಾಕೋತಾ ಇದ್ದೀನಿ. ನೀವು ಎಷ್ಟು ಹಾಕಿದ್ರೂ ಸಬ್ಸಿಗೆ ಸೊಪ್ಪು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಹಾಕೊಂಡ್ಮೇಲೆ ಇಲ್ಲಿ ನಾನು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು 1 ಕಪ್ಪಷ್ಟು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ 1 ಕಪ್ಪು ಅಷ್ಟು ಸೇರಿಸ್ಕೊಂಡಾದಮೇಲೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗೆ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಾದಮೇಲೆ ಇಲ್ಲಿ ನಾನು ಸ್ವಲ್ಪ ಕಡಲೆಬೇಳೆನ ಎತ್ತಿ ಇಟ್ಕೊಂಡಿದ್ದೆ ರುಬ್ಬಕ್ಕೂ ಮುಂಚೆನೇ, ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಅಂತ. ಈ ಥರ ಹಾಕ್ಕೊಳ್ಳೋದ್ರಿಂದ ವಡೆಯಲ್ಲಿ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ, ಮಧ್ಯ ಮಧ್ಯೆ ಸಿಗೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಹಾಕ್ಕೊಂಡು ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಈ ಸಮಯದಲ್ಲಿ ನಮಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕ್ಕೊಂಡು ನೀಟಾಗಿ ನೀರು ಹಾಕ್ತೇನೆ ಕಲಿಸ್ಕೊಂಡು ಇಟ್ಕೋಬೇಕು. ನಾವು ನೀರು ಹಾಕ್ತೇನೆ ನಾನು ರುಬ್ಕೊಂಡಿರೋದು ಈ ಥರ ಕಲ್ಸ್ಕೊತಾ ಇರೋದೆಲ್ಲ ನೋಡ್ತಾ ಇರ್ಬೋದು ನೀವು. ನೀರು ಹಾಕ್ತೇನೆ ರುಬ್ಕೊಳ್ಳೋದ್ರಿಂದ ಈ ಥರ ಕಲ್ಸ್ಕೊಳ್ಳೋದ್ರಿಂದ ನೀವು 4ರಿಂದ 5 ದಿನ ಇಟ್ಕೊಂಡು ಈ ವಡೆನ, ಮಸಾಲೆ ವಡೆನ ತಿನ್ಬೋದು. ಹಂಗೆ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಏನು ಹಾಳಾಗಲ್ಲ ವಡೆ. ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಉಂಡೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇವಾಗ ರೆಡಿ ಆಗಿದೆ ವಡೆ ಬ್ಯಾಟರು. ನೋಡ್ತಾ ಇರ್ಬೋದು ನೀಟಾಗಿ ನಮ್ಗೆ ಯಾವ ಹದ ಬೇಕೋ ಆ ಹದದಲ್ಲಿ ರೆಡಿ ಆಗಿದೆ ವಡೆಗೆ. ಇವಾಗ ಇಲ್ಲಿ ಹಿಟ್ಟನ್ನು ರೆಡಿಯಾಗಿದೆ ವಡೆ ಹಿಟ್ಟು. ಇಲ್ಲಿ ಎಣ್ಣೆನೂ ಬಿಸಿಯಾಗಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಎಣ್ಣೆನ ಬಿಸಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಇವಾಗ ಎಣ್ಣೆ ಬಿಸಿ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಉಂಡೆನ ಈ ಥರ ಎತ್ಕೊಂಡು ಕೈ ಮೇಲೇ ತಟ್ಕೋತಾ ಇದ್ದೀನಿ. ನಮಗೆ ಎಷ್ಟು ಅಗಲ ಬೇಕು, ಎಷ್ಟು ದಪ್ಪ ಬೇಕು ಆ ರೀತಿ ನಾವು ತಟ್ಕೊಂಡು ಹಾಕೋಬೋದು. ನೋಡ್ತಾ ಇರ್ಬೋದು ಕೈಗೂ ಅಂಟಿಸ್ತಾ ಇಲ್ಲ, ನೀಟಾಗಿ ಒಂದು ಸ್ವಲ್ಪನೂ ನೀರು ಹಾಕ್ತೇನೆ ಕಲ್ಸ್ಕೊಂಡಿರೋದಕ್ಕೆ. ಇವಾಗ ನೀಟಾಗಿ ತಟ್ಟಿ ಎಣ್ಣೆ ಒಳಗಡೆ ಹಾಕೋತಾ ಇದ್ದೀನಿ. ಹೈ ಫ್ಲೇಮ್ ಮಾಡ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಡೆ ಎಲ್ಲನೂ ತಟ್ಟು ಹಾಕೋಬೇಕು. ನೋಡ್ತಾ ಇರ್ಬೋದು ಅದೇ ರೀತಿ ವಡೆ ಎಲ್ಲನೂ ಈ ರೀತಿ ಕೈ ಮೇಲೇ ತಟ್ಟಿ ಹಾಕೋತಾ ಇದ್ದೀನಿ. ನಾನು ಕೈಗೆ ನೀರು ಹಾಕ್ಕೊಂಡಿಲ್ಲ, ಹಂಗೇ ನೀಟಾಗಿ ಬರ್ತಾಯಿದೆ. ನೋಡ್ತಾ ಇರ್ಬೋದು. ನಮಗೆ ಜಾಸ್ತಿ ಕ್ರಿಸ್ಪಿನೆಸ್ ಬೇಕು ಅಂತಂದರೆ ಸ್ವಲ್ಪ ತೆಳ್ಳಗೆ ತಟ್ಕೋಬೇಕು. ನೀವು ಒಂದ್ರ ಮೇಲೆ ಒಂದು ವಡೆನ ಹಾಕಬೇಡಿ, ದೂರ ದೂರ ಹಾಕ್ಕೊಳ್ಳಿ. ಎತ್ತಬೇಕಾದ್ರೆ ಸ್ವಲ್ಪ ತಿತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ನೀಟಾಗೆ ವಡೆ ಎಲ್ಲನೂ ತಟ್ಟಿ ಎಣ್ಣೆ ಒಳಗಡೆ ಹಾಕ್ಕೊಂಡೆ. ಎಷ್ಟು ಬೇಕು ಅಷ್ಟು ಎಣ್ಣೆ ಒಳಗೆ ಹಾಕ್ಕೊಂಡೆ. ನೋಡ್ತಾ ಇರ್ಬೋದು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಮಾಡ್ಕೊಬಿಟ್ರೆ ಬೇಗ ಸೀದೋಗ್ಬಿಡುತ್ತೆ, ಒಳಗಡೆ ಹಂಗೇ ಹಸಿ ಹಸಿ ಇರುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಉರಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ಇವಾಗ ಒಂದು ಸೈಡ್ ಬೆಂದಿದೆ, ಇವಾಗ ತಿರ್ವಾಕೋತಾ ಇದ್ದೀನಿ. ಎರಡು ಸೈಡು ಬೇಯಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ಇವಾಗ ತಿರ್ವಾಕೊಳ್ಳೋಣ ನೀಟಾಗಿ. ಎಲ್ಲ ವಡೆನೂ ನೀಟಾಗಿ ಇವಾಗ ತಿರ್ವಾಕೋತಾ ಇದ್ದೀನಿ.
ನೀಟಾಗಿ ಈ ರೀತಿ ತಿರುವಾಕೊಂಡು ಎರಡು ಸೈಡೂ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಎಣ್ಣೆ ಇವಾಗ ಉಕ್ತಾ ಇದೆ. ಈಗ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ವಡೆ ಪರ್ಫೆಕ್ಟಾಗಿ ಆಗಿದೆ. ಈ ಥರ ಎಣ್ಣೆ ಈ ಥರ ನೊರೆ ಬಂದರೆ ನೀಟಾಗಿ ಬೆಂದಿದೆ ಅಂತ ಅರ್ಥ ವಡೆ. ಇವಾಗ ಎತ್ತಿಡ್ಕೋಬೋದು. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಆಗಿದೆ, ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು, ತುಂಬ ರುಚಿಯಾಗಿ ಬರುತ್ತೆ. ಮಳೆ ಇದೆ, ಮಳೆ ಬರ್ತಾ ಇದೆ ಅಂತಂದಾಗ ನೀವು ಆರಾಮಾಗಿ ಬೇಗ ಬೇಗ ಈ ಥರ ವಡೆನ ಮಾಡಿಕೊಂಡು ಸ್ನ್ಯಾಕ್ಸ್ ಥರ ಮಾಡಿಕೊಂಡು ತಿನ್ಬೋದು. ಹೊರಗಡೆ ತರೋದ್ಕಿಂತ ಈ ಥರ ಮನೇಲೇ ಆರಾಮಾಗಿ ಮಸಾಲ ವಡೆನ ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ನೋಡಿದ್ರಲ್ಲ ಇವತ್ತಿನ ಮಸಾಲ ವಡೆ ರೆಸಿಪಿನ. ಈ ರೆಸಿಪಿ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.